ಎಲ್ರೂ ಮಾಡ್ತಾರೆ ಅಂತ ನೀವು ಗ್ಲಾಸ್ಗೆ ಅರಿಶಿನ ಪುಡಿ ಹಾಕ್ತೀರಾ? ಹುಷಾರ್, ಲೈಫೇ ಬರ್ಬಾದ್ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ವಿಭಿನ್ನ ಟ್ರೆಂಡ್ಗಳು ವೈರಲ್ ಆಗುತ್ತಿವೆ. ಕೆಲವು ಟ್ರೆಂಡ್ಗಳು ಮನರಂಜನೆಗಾಗಿ ಇದ್ದರೆ, ಕೆಲವು ಟ್ರೆಂಡ್ಗಳು ಪರಸ್ಪರ ನಕಲು ಮಾಡುವ ಮೂಲಕ ಪ್ರಾರಂಭವಾಗುತ್ತದೆ. ಜನರು ಅದನ್ನು ಟ್ರೆಂಡಿಂಗ್ ಆಗಿರುವುದರಿಂದ ಅಥವಾ ಎಲ್ಲರೂ ಅದನ್ನೇ ಅನುಸರಿಸುವುದರಿಂದ ಟ್ರೆಂಡ್ಗಳು ಸೃಷ್ಟಿಯಾಗುತ್ತದೆ. ಆದರೆ ಇದನ್ನು ಅನುಸರಿಸುವಾಗ ಇದರ ಸಮಸ್ಯೆಗಳ ಕುರಿತು ನಾವು ಯೋಚನೆ ಮಾಡಿರುವುದಿಲ್ಲ. ಸದ್ಯ ಪ್ರಸ್ತುತ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ವಿಚಿತ್ರ ಪ್ರವೃತ್ತಿ ಪ್ರಸ್ತುತ ಹರಡುತ್ತಿದ್ದು, ಜನರು ಕತ್ತಲೆಯಲ್ಲಿ ನೀರಿನೊಂದಿಗೆ ಅರಿಶಿಣವನ್ನು ಬೆರೆಸುವ ವಿಡಿಯೋಗಳನ್ನು ಮಾಡುತ್ತಿದ್ದಾರೆ. ಆದರೆ ಜ್ಯೋತಿಷಿಯೊಬ್ಬರ ಪ್ರಕಾರ ಈ ಪ್ರವೃತ್ತಿ ನಿಮಗೆ ಅಪಾಯಕಾರಿ ಎಂದು ಎಚ್ಚರಿಕೆ ನೀಡಿದ್ದಾರೆ. ಜ್ಯೋತಿಷಿಯೊಬ್ಬರು ಈ ಬಗ್ಗೆ ಗಂಭೀರ ಎಚ್ಚರಿಕೆ ನೀಡಿದ್ದಾರೆ. ಅವರ ಪ್ರಕಾರ ನೀರಿನಲ್ಲಿ ಅರಿಶಿಣ ಬೆರೆಸುವುದು ತಾಂತ್ರಿಕ ಕ್ರಿಯೆ ಮತ್ತು ಅದನ್ನು ಕೇವಲ ಪ್ರವೃತ್ತಿಗಾಗಿ ಮಾಡುವುದು ತಪ್ಪು. ಈ ಕ್ರಿಯೆ ಮಾಡುವುದರಿಂದ ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿ ಬರುತ್ತದೆ ಎಂದು ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇದು ದೆವ್ವ ಮತ್ತು ಆತ್ಮಗಳನ್ನು ಆಹ್ವಾನ ಮಾಡಿದಂತೆ ಎಂದು ಅವರು ಹೇಳಿಕೊಂಡಿದ್ದಾರೆ. ವ್ಯಾಸರ ಪ್ರಕಾರ ಈ ಕ್ರಿಯೆಯು ಜಾತಕದಲ್ಲಿ ಚಂದ್ರ ಮತ್ತು ಗುರುವನ್ನು ದುರ್ಬಲಗೊಳಿಸುತ್ತದೆ. ಇದು ನಿಮ್ಮ ಅದೃಷ್ಟವನ್ನು ಹಾಳು ಮಾಡುತ್ತದೆ ಮತ್ತು ನಿಮ್ಮ ಮಾನಸಿಕ ಸ್ಥಿತಿಯು ಅಸಮತೋಲನಗೊಳ್ಳುವ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಅಂತಹ ಕ್ರಿಯೆಗಳು ತೊಂದರೆಗೆ ಕಾರಣವಾಗಬಹುದು. ಅದಕ್ಕಾಗಿಯೇ ಅವರು ಈ ಪ್ರವೃತ್ತಿಯನ್ನು ಅನುಸರಿಸದಂತೆ ಜನರಿಗೆ ಸಲಹೆ ನೀಡಿದ್ದಾರೆ. ಜ್ಯೋತಿಷಿಯ ಎಚ್ಚರಿಕೆಯ ವಿಡಿಯೋವನ್ನು ಕೆಲವೇ ಗಂಟೆಗಳಲ್ಲಿ ಲಕ್ಷಾಂತರ ಜನರು ವೀಕ್ಷಿಸಿದ್ದಾರೆ. ಅನೇಕರು ಕಾಮೆಂಟ್ಗಳಲ್ಲಿ ತಮ್ಮ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಒಬ್ಬ ಬಳಕೆದಾರರು, ನಾನು ಈಗಾಗಲೇ ವಿಡಿಯೋ ಮಾಡಿದ್ದೇನೆ, ಈಗ ನಾನು ಏನು ಮಾಡಬೇಕು ಎಂದು ಬರೆದಿದ್ದಾರೆ. ಇನ್ನೊಬ್ಬರು, ಕೆಲವು ಜ್ಯೋತಿಷಿಗಳು ನೀರಿನಲ್ಲಿ ಅರಿಶಿನದೊಂದಿಗೆ ಸ್ನಾನ ಮಾಡಲು ಹೇಳುತ್ತಾರೆ, ಹಾಗಾದರೆ ಸತ್ಯವೇನು ಎಂದು ಕೇಳಿದರು. ಇದು ಕೇವಲ ಒಂದು ಪ್ರವೃತ್ತಿಯೇ ಅಥವಾ ಇದರಿಂದ ನಿಜವಾಗಿಯೂ ಯಾವುದೇ ಅಡ್ಡಪರಿಣಾಮಗಳಿವೆಯೇ? ಇದರ ಬಗ್ಗೆ ಚರ್ಚೆ ನಡೆದಿದೆ. ಆದಾಗ್ಯೂ, ಯಾವುದೇ ಮೂಢನಂಬಿಕೆಯ ವಿಧಾನಗಳನ್ನು ಆಶ್ರಯಿಸದೆ ಸರಿಯಾದ ಮಾಹಿತಿ ಮತ್ತು ಮಾರ್ಗದರ್ಶನ ಪಡೆಯುವುದು ಮುಖ್ಯ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.